ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಷ್ಟು ಕರ್ಕೊಂಡೋಗಿ ಹೆಂಗೆ ಯಾವ ರೀತಿ ಇದು ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ನಡೀತಾವೆ, ನಡೀತಾ ಇದೆ ಸರ್ ಈಗ. ಆದರೆ ತುಂಬ ಚೆನ್ನಾಗಿ, ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಅದೇ ಮೆಸೇಜ್ ಅಂದರೆ ಅದೇ ಲವ್ ಬಗ್ಗೆ ಇದೆ. ಪ್ರೀತಿ ಮಾಡಿದವ್ರಿಗೆ ಏನಾಗ್ತಾರೆ ಏನು ಅನ್ನೋದು. ಕರ್ಕೊಂಡೋಗಿ ಆ ಥರ ಟಾರ್ಚರ್ ಕೊಡ್ತಾರಲ್ಲ, ಅದರಿಂದ ತುಂಬ.
ಪಿಕ್ಚರ್ಗೆ ಇಂಥ ಒಂದು ಪ್ರತಿಭೆ ಬೇಕಾಗಿತ್ತು ನಮಗೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದೆ. ಈ ಪ್ರತಿಭೆನ ಬೆಳೆಸಿದ್ರೆ ಉನ್ನತ ಮಟ್ಟಕ್ಕೆ ಹೋಗಿ ತುಂಬಾ ಒಳ್ಳೆ ಕಲ್ಪನೆ ಆಕ್ಟಿಂಗ್ ಮಾಡ್ತಾರಮ್ಮ. ಈ ಹುಡುಗಿ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದೆ. ಆ ಹೀರೋಯಿನ್ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದಾರಮ್ಮ. ನಮ್ಮ ಮಾತ್ರ ಫಸ್ಟ್ ಅಂಡ್ ಲಾಸ್ಟ್ ವರ್ಗು ಎಮೋಷನ್ ಆಕ್ಟಿಂಗ್ ಹುಡುಗಿದು ಮಾತ್ರ. ಹುಡುಗನು ಹೀರೋನ್ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿದೆ. ತುಂಬಾ ಸಂತೋಷ ಆಯ್ತು. ಇದೇ ತರ ಹೊಸ ಕಲಾವಿದರನ್ನ ಬೆಳೆಸಿದ್ರೆ ಖಂಡಿತ ನಮ್ಮ ಕನ್ನಡ ಚೆನ್ನಾಗಿ ಬೆಳೀತದಮ್ಮ. ಅಂದ್ರೆ ಇಷ್ಟು ದಿನ ಏನಾಗಿದೆ, ಪಿಕ್ಚರ್ಗಳು ಹಳೆ ಪಿಕ್ಚರ್ಗಳು ನೋಡಿ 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 ಅದೇ ಗೂಗ್ನಲ್ಲಿ ಇದಾರೆ. ಅಂತ ಪಿಕ್ಚರ್ ಇನ್ ಬರಲ್ಲ, ಅಂತ ಪಿಕ್ಚರ್ ಬರಲ್ಲ ಅಂತ ಅದೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇಂಥ ಪಿಕ್ಚರ್ಗಳನ್ನ ತೋರಿಸ್ತಾ ಇದ್ರೆ ಖಂಡಿತ ಮತ್ತೆ ಮರಳಿ ಬರ್ತಾರೆ. ಅದಕ್ಕೆ ಇನ್ನು ಹೊಸ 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 ಈ ಹೊಸ ಒಂದು ಅನುಭವ ಇದೆಯಲ್ಲ, ಅದಕ್ಕೆ ಪ್ರೇಕ್ಷಕರಿಗೆ ತೋರಿಸ್ಬೇಕು ನಾವು. ಇಲ್ಲ, ಒಂದು ಪಿಕ್ಚರ್ ಒಳ್ಳೆ ಪಿಕ್ಚರ್ ಬಂದಿದೆ, ಪಿಕ್ಚರ್ ನೋಡ್ಬೇಕು, ಥಿಯೇಟರ್ ಅಲ್ಲಿ ಹೋಗಿ ನೋಡ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಬರ್ತಾರಮ್ಮ. ರೆಡ್ ಲೈಟ್ ಇರೋ ಸ್ಟೋರಿ, ಒಂದು ಹಳ್ಳಿ ಅಮಾಯಕ ಹೆಣ್ಣು ಮಕ್ಕಳನ್ನ ಈ ತರ ಮಾಡಿ ಅವ್ರನ್ನ ದೌರ್ಜನ್ಯಕ್ಕೆ ಎಳಿತಾರೆ. ಎಳ್ದಾಗ ಏನಾಗುತ್ತೆ, ಅವ್ರನ್ನ ಅವರು ಇದಕ್ಕೆ ಸಹಕಾರ ಕೊಡೋದಿಲ್ಲ. ಅವರು ಸಹಕಾರ ಕೊಡಲಿಲ್ಲ ಅಂದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಮಗ್ ಸಿಕ್ತಿದ್ದ ವಸ್ತು ಬೇರೆ ಕಡೆ ಹಾಳಾಗ್ಬೇಕು, ಎಲ್ಲೋ ಒಂದ್ ಕಡೆ ಅವ್ರನ್ನ ಕೆಡಿಸ್ಬೇಕು, ನಾವು ದುಡ್ಡು ಮಾಡ್ಬೇಕು, ಆ ದಂಧೆಗೆ ಇಳಿಸ್ಬೇಕು, ಆ ತರ ಇಳಿಸ್ತಾರೆ ಸರ್. ಈ ತರ ಸ್ಟೋರಿ ಎಲ್ಲೋ ಹಳ್ಳಿಗಳ ಕಡೆ ಎಲ್ಲ ತುಂಬಾ ಬೆಳೀತಾ ಇದೆ, ಆದ್ರೆ ಜನಗಳಿಗೆ ಗೊತ್ತಾಗ್ತಿಲ್ಲ. ಈ ಸ್ಟೋರಿನ ನಮ್ಮ ಕುಮಾರ್ ಸರ್ ಅವರು, ಡೈರೆಕ್ಟರ್ ಕುಮಾರ್ ಸರ್ ಅವರು ಇದು ಈ ಕಥೆನ ಹುಡುಕಿ ಮಾಡಿ ತುಂಬಾ ಶ್ರಮ ಪಟ್ಟಿದಾರಮ್ಮ. ಅವ್ರಿಗೆ ನಾವು ಶತಕೋಟಿ ಅಭಿನಂದನೆಗಳು ಸಲ್ಲಿಸ್ಬೇಕು.
ನನ್ನ ಹೆಸರು ಅಲಿಶಾ. ನಾನು ಬೇಸಿಕಲಿ ಐಟಮ್ ಸಾಂಗ್ಸ್ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ. ನಾನು ತುಂಬಾ ಮೂವೀಸ್ ಮಾಡಿದ್ದೀನಿ. So this is one of my movie and ನಾನು ತುಂಬಾ ಗ್ಲ್ಯಾಡ್ ಆಗಿ ಹೌದು.
ವಿಲನ್ ಕ್ಯಾರೆಕ್ಟರ್? ಇಲ್ಲಿ ನೋಡ್ರಿ ಹಿಂಗಿದ್ರೆ ಸಿನಿಮಾ ಭಯ ಆಗುತ್ತೆ.
ಹೌದು.
ಕ್ಯಾರೆಕ್ಟರ್?
ನಾರ್ಮಲ್ ಆಗಿ ನಾನು ತುಂಬಾ ಸಾಫ್ಟ್ ಪರ್ಸನ್, ಬಟ್ ಎಸ್, ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. It was a nice experience in the set. ನಾನು ತುಂಬ ಖುಷಿ ಆಗ್ತಾ ಇದೆ. ಬಟ್ ಬೇಸಿಕಲಿ ನಾನು ಮೂವಿ ನೋಡಿದ ಟೈಮಿಂದ ನನಗೆ ಈಗ ತನಕ ಫೀಲ್ ಆಗಿತ್ತು, this is an emotional based movie. So ತುಂಬ ಇಮೋಷ್ನಲ್ ಆಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ the whole ಮೂವಿಯನ್ನು. ತುಂಬ ಒಳ್ಳೆ ಟ್ರೈ ಡೈರೆಕ್ಟರ್ದು.
ಮಿಲನ್ ಅವರು ಒಂದು ಚಿಕ್ಕ ಕ್ಯಾರೆಕ್ಟ್ರಲ್ಲಿ ಬಂದರೂ ತುಂಬ ಚೆನ್ನಾಗಿ ಅವ್ರ ಕ್ಯಾರೆಕ್ಟರ್ ಅವ್ರು ತುಂಬ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ಈ ಮೂವಿ ತುಂಬ ಚೆನ್ನಾಗಿದೆ. ಹಳ್ಳಿಗೆ ಹಳ್ಳಿ ಜನಗಳ ಭಾವನೆಗಳು, ಅವ್ರ ತಾಯಿ ಭಾವನೆ ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ನೆಲದ ಚಿತ್ರ ಇದು. ಇದನ್ನು ಎಲ್ಲರೂ ನೋಡಿ. ಬೇರೆ ಬೇರೆ ಫಿಲಿಮ್ಗಳನ್ನೆಲ್ಲ 100 ಡೇಸ್ ಮಾಡ್ತಾರೆ. ನಮ್ಮ ಕರ್ನಾಟಕದ ಜನ ನಮ್ಮ ಈ ಫಿಲಿಮ್ನ 100 ಡೇಸಲ್ಲಿ 100 ಡೇಸ್ ಓಡಿಸಿ ಮಾಡಿದ್ರೆ ಇದು ಪಾರ್ಟ್ 2 ಫಿಲಿಮ್ ಬರುತ್ತೆ.
ನಮ್ಗೆ ಈ ಒಳ್ಳೆ ಪಾತ್ರ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಒಟ್ಟಲ್ಲಿ ಕೊಟ್ಟರು. ಯಾರೋ ನನ್ನ ಶಕ್ತಿಯಾದ ನಿಭಾಯಿಸಿದ್ದೀನಿ ಪಾತ್ರನ. ಮಿಕ್ಕಿದ್ದು ಪ್ರೇಕ್ಷಕರು ನೋಡಿ ನಮ್ಮ ಪ್ರೋತ್ಸಾಹಿಸ್ಬೇಕು.
ಪೂರ್ತಿ ಸಿನಿಮಾ ಪೂರ್ತಿ ವಿಲನ್ ಪಾತ್ರನೇ ಮಾಡಿದ್ದೀರಿ.
ಹಾಂ.
ವಿಲನ್ ಪಾತ್ರ ಮಾಡೋದಕ್ಕೆ ನಿಮಗೆ ಇನ್ಸ್ಪೈರ್ ಆಯ್ತು?
ನಾನು ಆಲ್ಮೋಸ್ಟ್ ಈ ವಜ್ರಮುನಿ ಅವ್ರದ್ದು ಜಾಸ್ತಿ ವಿಡಿಯೋಸ್ ನೋಡ್ತಾ ಇದ್ದೆ.
ಸೇಮ್ ವಿಶ್ವಮಣಿ ತರ ಡ್ರೆಸ್ ನಿಮ್ಮ ಆಟಿಟ್ಯೂಡ್ ಎಲ್ಲ ಹಾಗೆ ಇದೆ.
ಸ್ವಲ್ಪ ಮ್ಯಾಚ್ ಆಗ್ಬೋದು. ತುಂಬಾ ನಾನು ರಾತ್ರಿ ಆಗಲೆಲ್ಲ ಅವ್ರು ಜಾಸ್ತಿ ವಿಡಿಯೋಸ್ ನೋಡ್ತಾ ಇದ್ದೆ. ಇದು ಒಂದು ಪಾತ್ರ ಯೂನಿವರ್ಸ್ಗಳ ಮುಂಚೆ ಆ ವಿಡಿಯೋಸ್ ಎಲ್ಲ ಜಾಸ್ತಿ ರೆಫರ್ ಮಾಡಿದ್ದೀನಿ. ಇದು ಯಾಕಂದ್ರೆ ಆ ಥರ ಪಾತ್ರ ಬೇಕಂತ ಹೇಳಿದ್ರು. ಸ್ವಲ್ಪ ಈ ಥರ ಬರಬೇಕು, ಈ ಥರ ಔಟ್ಲಿಗೆ ಈ ಥರ ಬರ್ಬೇಕಂತ ಹೇಳಿದ್ರು. ಅದಕ್ಕೆ ಬೇರೆ ಥರ ಬಟ್ಟೆಗಳಾಗಲಿ ಎಲ್ಲ ಸ್ವಲ್ಪ ಕಾಸ್ಟ್ಯೂಮ್ಸ್ ಎಲ್ಲ ಅದೇ ಥರ ಪ್ಲಾನ್ ಮಾಡ್ಕೊಂಡಿದ್ದೆ.
ನಮ್ಮ ನಿರ್ದೇಶಕರು ಕುಮಾರ್ ಅವರು ಕೂಡ ಬಹಳ ನಿರೂಪಣೆಯಾಗಿ ಸಿನಿಮಾ ತೆಗೆದಿದ್ದಾರೆ, ಚಿತ್ರೀಕರಿಸಿದ್ದಾರೆ. ನಮ್ಮ ಟೀಮಲ್ಲಿ ಎಲ್ಲರಿಗೂ ಅವ್ರ ಫ್ಯಾಮಿಲಿ ಒಳದ ಸಿನಿಮಾ.
ಹೇಳಿ. ಸಿನಿಮಾ ದಯಮಾಡಿ ಥಿಯೇಟ್ರಿಗೆ ಬಂದು ನನ್ನ ಬೆಳೆಸಿ, ಹಿಂಗೆ ಆಶೀರ್ವಾದ ಮಾಡಿ. ಒರಿಜಿನಲ್ ಕಂಟೆಂಟು ಏನು ಕತೆ ಇದೆಯೋ ಅದು ಒರಿಜಿನಾಲಿಟಿಯಾಗಿ ತೋರಿಸಿದ್ದೀನಿ ನಾನು. ದಯಮಾಡಿ ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಕನ್ನಡ ಜೈ, ಕರ್ನಾಟಕ ಜೈ, ಜಗದಂಬ.